गणनायकाय गणदैवताय गणाध्यक्षाय धीमहि।
ಹಲೋ, ಎಲ್ಲಿ ದೋಸ್ತ, ಒಂದಿನ ಪಾರ್ಟಿ ಮಾಡಿದ್ವಿ, ಎಕಡೆ ಹೋಗಿದ್ದಿ, ಎಕಡೆಗೆ ಇರ್ಲ, ಇಲ್ಲಿ ಅಲಂಪಾಜನಲ್ಲಿ ಕುಂತಿನ ಬಾರೋ ಹೋಮ.
ಹಲೋ, ಏ ಆಯ್ತು ನೋಡಿ, ಬರ್ತ ಮನೆಗೆ ಬರ್ತ ಆಯ್ತು ಈಗ.
ಬಾಪ ಜಲ್ದಿ ಬಾ, ಹೋಯ್ ಬಿಡಂಬ.
ಆಯ್ತು.
ಹಸ್ವಾಕೈತಿ.
ಆಯ್ತು.
ಅಲ್ಲೋ ದೋಸ್ತ, ಒಂದಿನ ಪಾರ್ಟಿ ಮಾಡಿಸಿದ್ದೆ, ಆ ಕಡೆ ಹೋದಿ ತಿರುಗಿ ಒಟ್ಟ ಕಾಣೆ ಆಗ್ಬಿಟ್ಟಿದ್ದಿ. ಈಗೆಲ್ಲ ಇರೋ ಬರೋ ರೊಕ್ಕೆಲ್ಲ ಖರ್ಚು ಮಾಡಿಬಿಟ್ಟು ಗಣಪುರ ಕುಂದ್ರಲ್ಲ ಅಂದ್ರೆ ಹೆಂಗಪ್ಪ? ಊರಾಗಳೆಲ್ಲ ಪಟ್ಟಿ ಕೊಟ್ರ ಏನ್ ಮಾಡ ಮುಂದ?
ಏ ಕುಂದ್ರಸ್ಬೇಕಪ್ಪ, ಹೆಂಗ್ ಕುಂದ್ರಸ್ತಾರ? ಊರ್ ಮರ್ಯಾದೆ ಅದ ಇದು.
ಹಂಗಂದೆ.
ಹ್ಮ್.
ಯಾರಲ್ಲಿ ಹೋಗಂ ಪಟ್ಟಿಗೆ ಈಗ? ಎಲ್ಲ ಊರಾಗ ಎಲ್ಲಾರು ಮುಗೀತಿ.
ಇವು ಅಂಗಡಿ ಕ್ಯಾಂಡಿಡೇಟ್ಗಳು ಅವರಲ್ಲಿ ಹೋಗಿ ಬಿಡಮ್ಮ, ಐದೈದು ಸಾವಿರ ಎತ್ತಿ ಬಿಡಮ್ಮ ಒಂದೇ ಬರಿಗೆ, ಒಂದೇ ಬರಿಗೆ ಐದೈದು ಸಾವಿರ ಐದು ಸಾವಿರ ಕುಡಿಯಕ್ ತಿನ್ನಕ್ಕಾಗಲ್ಲ, ಇನ್ನು ಉಳ್ಕಿದ್ ಗಣಪ ಕುಂದ್ರಿಸಿ ಬಿಡಮ್ಮ.
ರೈಟ್, ಅಷ್ಟ್ ಮಾಡ ಮೇಡ ಹಂಗಾರ.
ಹಾ ನಡೆಯೋಂಗಾರ ಒಮ್ಮೆ. ಈಗೇನಾಯ್ತು, ಕಾಪಿ ಗೀಪಿ ತಗೊಂಬಂದ್ನೆಲ್ಲ, ಮೆಂಬರ್ ಸಾಬ್ ಫೋನ್ ಮಾಡಮ್ಮ, ಎಲ್ಲ ಅಲ್ಲಿ ಹೋಗಿ ರೊಕ್ಕ ಬಂದ್ಬಿಡಮ್ಮ.
ಹೌದು, ಮತ್ತೆ ಅವ್ರ ಮನೆಗೆ ಯಾಕೆ ಹೋಯ್ತಿ? ಇಲ್ಲೇ ಮಾಡಿ ಕೊಡಕ್ ನೋಡ ಮೇಲೆ.
ಅದೇ ಬೇರೆ ಇವತ್ತು ತಮಾಷೆ ಅದ, ಮತ್ತೆ ಕಡೆ ಹೋಗ್ಬಿಡ್ತಾರ ಜಲ್ಲಿ. ಹಲೋ,
ಹೇಳ್ರಿ ಶಿವಕುಮಾರ್.
ಎಲ್ಲಿದ್ದೀರಿ ಮೆಂಬರ್ ಸಾಬ್ರೆ?
ಇಲ್ಲಿ ಭದ್ರನ ಅಂಗಡಿಯಲ್ಲಿ ಇದ್ದೇನೆ ನಾನು.
ಗಣೇಶನ ಪಟ್ಟಿಗೆ ಬಂದಿದ್ದೀವ್ರಿ, ಅದಕ್ಕೆ ಬರ್ಬೇಕಂತ ಮಾಡ್ತೀವಿ.
ಇಲ್ಲಿಗೆ ಬರ್ರಿ, ಇಲ್ಲೇ ಇರ್ತೇನೆ ರೀ.
ನಮಸ್ಕಾರ ಮೆಂಬರ್, ಪಟ್ಟಿಗೆ ಬಂದಿವಪ್ಪ, ಬಟ್ಟಿ ಕೊಡಪ್ಪ ಸ್ವಲ್ಪ.
ಬರ್ಕ ಒಂದ್ ಐನೂರು ಅಂದ್ರಿ.
ಅವ್ರ ಐದ್ನೂರ್ ಹೆಂಗತ್ತಪ್ಪ? ನಮ್ಮ ಹುಡುಗರೆಲ್ಲ ಡಿ ಜಿ ದಾಸೋಗ ಎಲ್ಲ ಊರಿಗೆಲ್ಲ ಪ್ರಸಾದ ಮಾಡ್ಬೇಕಂತ ಮಾಡ್ಯಾರಪ್ಪ. ಡಿ ಜಿ ವರ್ಷ ಇಡೀ ಯಾವ ಈ ನಮ್ಮೂರಾಗೆಲ್ಲ ಡಿ ಜಿ ಯಾವ ಊರಾಗ ಬರ್ಲಾರ ಮಾಡ್ತಾರ ಅಂತ ಅಂದಾರಪ್ಪ. ಐದ್ನೂರ್ ಹೆಂಗತ್ತಪ್ಪ? ಒಂದ್ ಹತ್ತು ಸಾವಿರ ಬರಪ್ಪ. ಮತ್ತೆ
ಏ ಹತ್ತು ಸಾವಿರ ಒಂದ್ ಸ್ವಲ್ಪ ಭಾಳ ಆಗ್ತಪ್ಪ, ಏನ್ ಭಾಳ ಜನ ಕುಂತಾರ.
ನೋಡಪ್ಪ ಗೌಡ, ನೋಡಪ್ಪ ಗೌಡ, ನಮ್ಮ ಬಳಗ ನೋಡಿದ್ರೆ ನೀನು ಈ ಕರೆಸ್ತೀನಿ ಕಾರ್ಸ ಅಂದ್ರ ನೀನ್ ನೋಡಿದ ಮೇಲೆ ಡಿಸೈಡ್ ಮಾಡ. ಇರ್ಲಿ, ಹತ್ತು ಸಾವಿರದೊಂದು ಬರೀ ನಿನ್ ಹೆಸರ ಮೇಲೆ ಎಲ್ಲ ಊರಿಗೆ ಊಟ ಹಾಕ್ಲಪ್ಪ.
ಆಯ್ತು, ಒಂದ್ ಹತ್ತು ಸಾವಿರ ಒಂದು ಬರ್ಕರಿ ನೋಡಮ್, ನಾಳೆ ಕೊಡಮ್, ತಮಾಷೆ ಇದೆ.
ಹ್ಮ್ ಹಾ ಆಯ್ತಾಯ್ತು ಆಯ್ತಪ್ಪ, ನಾಳೆಗೆ ಬರ್ತೀವಿ.
ಹ್ಮ್ ನಾಳೆ ಕೊಡಮ್ರಿ. ಅಷ್ಟೇ ಮಾಡ್ರಿ.
ಬರ್ ಅಲ್ಲ, ಈ ಮೆಂಬರ್ ಅಲ್ಲಿ ಅಂತೂ ರೊಕ್ಕ ಬಂದು ಆಯ್ತು. ಇವತ್ತು ಬೇರೆ ಅಮಾವಾಸ್ಯೆ ಅದ, ಮತ್ತೆ ಯಾರಲ್ಲಿ ಹೋಮಪ್ಪ ಇನ್ನ ಕೇಳಕ?
ಇಲ್ಲಿ ಇದಕ್ಕೆ ಹೋಗ್ಬಿಡಮ್ಮನ ಸಿರವಾರಕ್ಕ, ನಮ್ಮ ಮಾಜಿ ಅಧ್ಯಕ್ಷರು ಇರ್ತಲ್ಲ ಶಿವಣ್ಣ.
ಅವ್ರು ಮಾಜಿ ಅಧ್ಯಕ್ಷರ ಕೊಡ್ತಾರ, ಏನ್ ಮಾಡ್ತಾರ?
ಏ ಕೊಡ್ತಾರೋ, ನೀನ್ ಯಾಕೆ ತಲೆ ಕೆಡ್ಸಿಂದೆ? ಅವ್ರ ಹೆಂಗ್ ಕೊಡೋದಲ್ಲ, ದೇವ್ರ ಅಂದ್ರೆ ಹೆಂಗ್ ಕೊಡೋದಿಲ್ಲ, ಯಾರಾದ್ರೂ ಕೊಡ್ತಾರ, ಬಾ ಹೋಗ್ಬಿಡ ಮಲ್ಲಿಗೆ ಬಾ ಹೋಯ್.
ಆಯ್ತಾಗ ಟ್ರೈ ಮಾಡಮ್ಮ ನಡಿ ನಮ್ಗೆ.
ನಮಸ್ಕಾರ ರೀ ಮಾಜಿ ಅಧ್ಯಕ್ಷರೇ.
ಆ ಗಣೇಶರ ಪಟ್ಟಿ ಸಲ ಬಂದ್ರಿ, ಸ್ವಲ್ಪ ಏನ್ ಇದ್ರ ಬರ್ಸ್ರಿ ಒಂದ್ ಐದ್ ಸಾವಿರ.
ಪಟ್ಟಿ ಪಟ್ಟಿ ಕೊಡೋದಲ್ರಿ, ಗಣೇಶನ ಪಟ್ಟಿ ಕೊಡೋದಲ್ರಿ. ನಾವೆಲ್ಲ ಅದ ಬಸವಣ್ಣಪ್ಪನ ಸಿದ್ಧಾಂತದವ್ರು ನಾವು.
ಏ ನೋಡ್ರಿ, ಹಂಗ ಅನ್ಬೇಡ್ರಿ, ಕೈಲಾದೊಟ್ಟನ ಬರ್ಸ್ರಿ.
ಇಲ್ಲ ರೀ, ಕೊಡಕ್ ಬರಲ್ಲ, ಯಾಕಂದ್ರೆ ಯಾರಿಗೂ ಕೊಡಂಗಿಲ್ಲ ಅವು.
ಅಲ್ರಿ, ಊರಾಗ ಸ್ವಲ್ಪ ಡಿ ಜಿ ಅನ್ನದಾಸೋಗ ಪ್ರಸಾದ ಇಟ್ಟಿವಿ.
ಅಲ್ಲ, ನೀವು ಮಾಡ್ರಿ, ಬೇಡ ಅಂದ್ರಲ್ಲ. ಅದು ನಮ್ಮ ತತ್ವ ಸಿದ್ಧಾಂತಗಳು ಬೇರೆ ಇದಾವ ನಮ್ಮ. ನೀವೆಲ್ಲ ಗಣೇಶನ ಕುಂದ್ರಸ್ತಂತೀರಿ, ನಾಳೆ ಇನ್ನೊಬ್ಬ ಕುಂದ್ರಸ್ತಂತೀರಿ, ಹೆಂಗ್ ಕೊಡಕ್ ಬರುತ್ತೆ ಹಂಗ? ತಿಳ್ಕೊಂಡ್ ನೋಡ್ರಿ, ವಿದ್ಯಾವಂತರಿ ನೀವು ಸ್ವಲ್ಪ.
ನೋಡ್ರಿ, ಹಂಗ ಅನ್ಬೇಡ್ರಿ, ಮಾಜಿ ಅಧ್ಯಕ್ಷರಂತ ನಿಮ್ಮಲ್ಲಿ ಬಂದೀವಿ ಅಲ್ಲಿಂದ.
ನೋಡ್ರಿ ಗೌಡ್ರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹ ಹಿತ್ತಾಳೆಯಿಂದ ಮಾಡಿದಂತ ಲೋಹದಿಂದ ಮಾಡಿದಂತ ಯಾವುದೂ ದೇವರಲ್ಲ. ತನ್ನ ತಾನೆರಿಯದೊಡನೆ ನೋಡ ದೇವ ಅಂತ ಹೇಳೋಣ. ಇದು ಯಾವುದು ಕಲ್ಲಿಂದ ಮಾಡಿದ್ದು ಅದೆಲ್ಲ ತಲೆ ಕೆಡಿಸ್ಕೊಬಾರ್ದ್ರಿ. ಕಾಯಕದಲ್ಲಿ ನೋಡ್ರಿ ನೀವು ದೇವ್ರನ್ನ. ಅದೆಲ್ಲ ಬಿಟ್ಟು ನೀವೆಲ್ಲ ಮಣ್ಣಿಂದ ಕುಂದ್ರಸ್ತೀನಿ, ಕಟೀಲು ಮಾಡ್ತೀನಿ ಅಂದ್ರೆ ಅದ್ರಲ್ಲಿ ಏನು ನಿಮ್ಗೆ ಸಿಗೋದಲ್ಲ ರೀ.
ನೋಡ್ರಿ, ಮತ್ತೆ ಇದ್ರ ಮೇಲೆ ನಿಮ್ಮ ಇಷ್ಟ. ಮತ್ತೆ ಅಲ್ಲಿ ಅಂತ ಬಂದೀವಿ, ಏನನ್ ಮಾಡ್ರಿ.
ಅಲ್ರಿ, ಬಂದ್ರಿ ಕರೆ ಐತೆ, ಒಳ್ಳೇದಕ್ಕ ಬೇರೆದಕ್ಕಾದ್ರೆ ಕೊಡ್ತಿದ್ವಿ ಯಾವ್ದಕ್ಕನ ಅಲ್ಲಿ. ಇದು ಯಾವ್ದು ನಿಮ್ಮ ಮುಂಜಾನೆ ಮುಂಜಾನೆ ನಿಮ್ದೊಂದ್ ಕಿರಿಕಿರಿ ಅಲ್ರಿ. ಓರಿ ಇಂಥವ್ರೆಲ್ಲ ಬಹಳ ಜನ ಬರ್ತಾರ ನಮಗೆ.
ಏ ಬಾರೋ ಒಂಬ ಕೊಡೋದಲ್ಲ ಇವ್ರು.
ಇವ್ರು ದೇವ್ರ ದೇವ್ರ ಅಂತ ಪಟ್ಟಿ ಕೆಳಗ್ ಬಂದ್ಬಿಟ್ರು, ದೇವ್ರು ಹುಡ್ಕೊಂಡು ಇವ್ರು ಹೊಂಟಾರ. ಅದನ್ನ ದೇವ್ರ ಅಂತ ಬಂದು ಕುಂದಿರ್ಸಿ ಒಯ್ದು ಒಳಗ್ ಬಿಟ್ಟಾಕ್ತಾರ. ದೇವ್ರ ಅಲ್ಲಿಲ್ಲ ರೀ, ದೇವ್ರು ಇಲ್ಲೇ ಇದಾನ. ಈ ತತ್ವ ಸಿದ್ಧಾಂತ ಹೋದ್ರ ಒಂದ್ ನೈಟ್ ಸಿಗ್ತದ, ದೇವ್ರು ಕಾಣ್ಬೋದು ಇಲ್ಲಿ.
ನಾನು ಹೇಳಿದ್ ನೀವು ಮೊದ್ಲೇ ಆತ ಕೊಡದಲ್ಲ ಅಂತ. ನೀನ್ ಹೇಳಿದ್ರೆ ಓಮ್ ಓಮ್ ಅಂದಿ ಬಂದ್ಬಿಟ್ಟು ಆಯ್ತು. ಈಗ ನೋಡು, ಬೈದ ಬೇಯ್ಸ್ಕೊಂಡು ಬಂದೀವಿ.
ಏರ್ ಬಿಡು, ಆಟ ಕೊಡ್ಲಿಕ್ಕೆ ಏನಾಯ್ತು ಮುಂದೆ ನೋಡಂಬ. ಒಂಬ ಎಲ್ಲಿರಿ ಮೆಂಬರ್ ಸಾಬ್ರೆ?
ಇಲ್ಲಿ ಹೊಲ್ದಾಗೆ ಇರಿ ಸಾಬ್ರ.
ಎಲ್ರಿ ಹೊಲ?
ಇಲ್ಲಿ ಕೊಡಲ್ಲ.
ಆಚಾರ ಗಣೇಶನ ಬಟ್ಟಿ ಸಲ ಬರಕತ್ತೀವಿ.
ಹಾ, ಕೊಡಂ ಬರ್ರಿ ಸಾಬ್ರ, ಕೊಡಂ ಬರ್ರಿ.
ಹಾ ರೈಟ್, ಬಂದೇರ್ರಿ.
ಹಾ, ಬರ್ರಿ ಬರ್ರಿ.
ಇಲ್ಲೇ ಕುಂತ ನನಗೆ ಹೋಗ್.
ಬಾರೋ, ಇಲ್ಲೇ ಮರ ಅದ ಗೋಡಮ್ಮ. ನಮಸ್ಕಾರಪ್ಪ ಮೆಂಬರ್ ಸಾಬ.
ಹಾ, ನಮಸ್ಕಾರ ರೀ, ಬರ್ರಿ ಸಾಬ್ರಿ, ಬಂದ್ರಿ.
ನಂಬರ್ ಸಾಬ್ರೆ, ಪಟ್ಟಿ ಬಂದಿವಪ್ಪ, ಅದಕ್ಕೆ ಫೋನ್ ಮಾಡಿದ್ದೀವಿ. ನೀವು ಹೊಲ್ದಾಗ ಏನ್ ಅಂದೀವಿ, ಅದಕ್ಕೆ ಇಲ್ಲಿ ಹೊಲಕ ಬಂದಿ ನೋಡಪ್ಪ.
ಬಾರಿ ಮರ ಕಡಿತೀರಿ ಗೋಡಮ್ಮ.
ಏನ್ ಮಾಡ್ತ್ರಿ, ಎಲ್ಲ ದೇವ್ರ ಅದೃಷ್ಟೊಂದು ಕಟ್ಸೀರಿ ಮತ್ತೆ.
ನವನಗರದಾಗ ಗಣಪತಿ ಕುಂದ್ಸಕತ್ತೀವಿ, ದಾಸೋಗ ಇಟ್ಟಿವಿ, ಡಿ ಜೆ ತರ್ಸಕತ್ತೀವಿ.
ಹ್ಞೂನ್ರಿ.
ಸ್ವಲ್ಪ ನಿಮ್ ಕಡ್ಲಿಂದ, ಯಾಕಂದ್ರ ಮುಂದ ನಾವೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿ ಗೆಲ್ಸ್ತೀವಿ.
ಹ್ಞೂನ್ರಿ.
ಸ್ವಲ್ಪ ನಮ್ಮನ್ನ ನೀವು ಬೇಸ್ ನೋಡ್ಕೋಬೇಕು.
ಇಲ್ರಿ, ನಾವ್ ಮತ್ತೆ ಗಣೇಶ ಪಟ್ಟಿ ಕೊಡ್ತೀವ್ರಿ, ನಮ್ಗನ ಗಣೇಶ ಮನೆ ದೇವ್ರ ಇದ್ದಂಗ ನೋಡಿ ಬರ್ರೀರಿ ಮತ್ತೆ.
ಬರ್ಯಪ್ಪ, ಒಂದ್ ಐದ್ ಸಾವಿರ ಬರ್ರಿ.
ಏ ಐದ್ ಸಾವಿರ ಹೆಂಗತ್ರಿ? ಈಗ ಇನ್ನ ಮೂರೇ ತಿಂಗಳಿಗೆ ಎಲೆಕ್ಷನ್ ಅದ, ಮತ್ತೆ ನಾವು ಮತ್ತೆ ಹಿಂದ ಓಡಾಡಕ್ ಬೇಕಲ್ಲ. ಒಂದ್ ಹತ್ತು ಸಾವಿರ ಇರ್ಲಿ ತಗ, ಏನ?
ಹೆಂಗಪ್ಪ, ಒಂದ್ ಹತ್ತು ಸಾವಿರ ಬರ್ರಿ ಅಂತ ಬರ್ತಾರೆ, ಹಿಂದೆ ಇರ್ತೀವಿ ಎಲೆಕ್ಷನ್ನಾಗ ನಾವು.
ಹಾ, ಆಯ್ತ್ರಿ, ಹತ್ತು ಸಾವಿರ ಬರ್ಬಿಡ್ರಿ.
ಬರ್ಯಪ್ಪ, ಹತ್ತು ಸಾವಿರ ಬರ್ಬಿಡ.
ಹಾ ರೀ, ಹತ್ತು ಸಾವಿರ ಅವ ನೋಡ್ರಿ.
ಬರಂಬ್ರಿ ನಾವು.
ಹಾ, ನಡ್ರಿ.
ಅಲ್ಲಿ ದೋಸ್ತ, ರೊಕ್ಕ ತಿರ್ಸಂಬಿಟ್ಟಿವಿ. ಈಗ ಆ ಹುಡ್ರನ್ನ ಎಲ್ಲಿಂದ ಹುಡ್ಕಮ್ಮ ನಾವು?
ಏ ಇಲ್ಲಿ ಅಲ್ಲಿನ ಪಾಸಿನ ಅಂಗಡಿ ಇರ್ತಾರ, ಬಾ ನೋಡಮ್ಮ, ಹೋಗಿ ನೋಡಿದ್ರೆ ಸಿಗ್ತಾರ.
ಏ ಬಾ ಹಂಗಾರ, ಬಾ ಹೋಗ್ ಬಾ.
ನೋಡಿದಿಲ್ಲ.
ಯಾರಲ್ಲ, ಬಾ ಹೋಗ್ ಬಾ.
ಏ ರೈಟ್.
ಏನಪ್ಪ ಹುಡುಗ್ರೆ, ಎಲ್ಲಿ ಕುಂದ್ರಸ್ತೀರಿ ಗಣೇಶ?
ವರ್ಷ ವರ್ಷ ಕುಂದ್ರಸ್ತಲ್ಲಿ ನವನಗರ ಓಣ್ಯಾಗ ಕುಂದ್ರಸ್ತೋಣ.
ಎಷ್ಟಾಗದಪ್ಪ ಪಟ್ಟಿ?
ಏನಾಗಿಲ್ಲ ಅಣ್ಣ, ಹೋದ ವರ್ಷದಂಗೆ ಏನೇನಿಲ್ಲ.
ಒಂದ್ ಕೆಲ್ಸ ಮಾಡಮ್ರೆ.
ಹಾ, ಹೇಳಣ್ಣ.
ನಾವು ಗಣಪತಿ, ಡಿ ಜಿ ಎಲ್ಲ ಕೊಡಿಸ್ತೀವಿ.
ಹಾ, ಆಯ್ತಣ್ಣ.
ನೀವು ನೋಡ್ಕೊಂಡಿರ್ಬೇಕು. ಹೆಂಗ ಕುಂದ್ರಸಮ್ರೆ?
ಆಯ್ತಣ್ಣ, ಕುಂದ್ರಸ್ರಮ್ಮ.
ಅಂದ್ರ ಕೊಟ್ಬಿಡಪ್ಪ, ಐದ್ ಸಾವಿರ ರೂಪಾಯಿ ಕೊಟ್ಬಿಡು, ಇರ್ಲಿ. ಗಣಪ ಗಿಣಪ ತಂದ್ಬಿಡ್ರಿ ನೀವೇ.
ಹಾ, ಆಯ್ತಣ್ಣ.
ಎಲ್ಲ ನಾವು ನೋಡ್ಕೊಂತೀವಿ, ನೀವು ಏನ್ ತಲೆ ಕೆಡಿಸ್ಬೇಡ್ರಿ. ಈ ಗಣಪ ಗಣಪ ಎಲ್ಲ ಕುಂದ್ರಸ್ಕೊಂಡ್ ನೋಡ್ಕೊಂತ ಹೋದವ್ರು ನಿಮ್ದು ಡಿ ಜಿ ದಾಸೋಗ ಊಟದೆಲ್ಲ ನಾವು ಮಾಡ್ತೀವಿ ವ್ಯವಸ್ಥೆ.
ಆಯ್ತಣ್ಣ. ಆಯ್ತು. ಹಾ.
ಗ್ರ್ಯಾಂಡ್ ಆಗಿ ಕಳ್ಸಿ ಬಿಡಮ್ರಿ.
ಹಾ.